ಎಚ್ ಎಮ್ ನಾಯಕ ಬೇಡ, ಬೇರೆ ಏನಾದ್ರು ಹೆಸರಿಡೋಣ ಅಂತ. ಸೊ ಅಲ್ಲಿ ಒಬ್ಬ ಇನ್ನೊಂದು ಭಾಳ ಪವರ್ಫುಲ್ ಕ್ಯಾರೆಕ್ಟರ್ ಇದ್ದಿದ್ದು ಲಕ್ಷ್ಮಣ ನಾಯಕ ಅಂತ. ಲಕ್ಷ್ಮಣ ನಾಯಕ ಚೆನ್ನಾಗೆಲ್ಲ ಪಾತ್ರ ಅಂತ ಹೇಳ್ಬಿಟ್ಟಿದ್ದಾನೆ. ಒಂದು ಇರಲಿ ಅಂದ್ಬಿಟ್ಟಿದ್ದಾನೆ. ವೀರ ಸಂಕಲ್ಪ ಅಂತ ಒಂದು ಚಿತ್ರಕ್ಕೆ ಹೆಸರಿಟ್ಟರು ಅದಕ್ಕೆ. ಅದು ವೀರ ಸಂಕಲ್ಪ ಎರಡನೇ ಚಿತ್ರ. ನಮ್ಮ ಚಿಕ್ಕಪ್ಪ ಅವ್ರ ಸ್ವಂತ ಕಂಪನಿಗೆ ಹೆಸರಿಟ್ಟಿದ್ದೆ ಅಂತ ಹೇಳಿದ್ರೆ ಎವರ್ಗ್ರೀನ್ ಪಿಕ್ಚರ್ಸ್ ಅಂತ. ಅಂದರೆ ನಿಜವಾಗ್ಲೂ ಅಚ್ಚ ಹಸಿರಾಗಿರಲಿ ನಮ್ಮ ಕಂಪನಿ ಅನ್ನೋದಕ್ಕೋಸ್ಕರ ಮೊದಲು ಕೂಡ ರತ್ನಮಂಜರಿ ಎವರ್ಗ್ರೀನ್, ಇದು ಕೂಡ ಎವರ್ಗ್ರೀನ್ ಅಂತ ಇಟ್ಟರು. ಸೊ ಸ್ಕ್ರಿಪ್ಟೆಲ್ಲ ಬರೆದ್ರು, ವೆರಿ ಪವರ್ಫುಲ್ ಸ್ಕ್ರಿಪ್ಟ್ ಅವ್ರು ಬರೆಯೋದೆಲ್ಲನ ತುಂಬ ಚೆನ್ನಾಗಿರುತ್ತೆ. ಪದಗಳಾಗಲಿ ಇದಾಗಲಿ ಪದಪುಂಜಗಳಾಗಲಿ. ಆಮೇಲೆ ಸಾಮಾನ್ಯವಾಗಿ ಹುಣಸೂರು ಕೃಷ್ಣಮೂರ್ತಿಗಳ ಸ್ಕ್ರಿಪ್ಟ್ ಸಂಭಾಷಣೆಗಳಿಗೆ ಹೇಗಿರುತ್ತೆ ಅಂತ ಹೇಳಿದ್ರೆ, ಯಾವ ಕಲಾವಿದ ಆದರೂ ಕೂಡ, ಯಾರೇ ಆದರೂ ಕೂಡ, ಕೋರ್ಸ್ ಅವನಲ್ಲಿ ಸರಸ್ವತಿ ಇದ್ದರೆ, ಕಲಾವಿದನಲ್ಲಿ ಸರಸ್ವತಿ ಇದ್ದರೆ, ಒಂದು ಸತಿ ಎರಡು ಸತಿ ನಮ್ಮ ಚಿಕ್ಕಪ್ಪ ಅವ್ರ ಡೈಲಾಗ್ಸ್ ಓದ್ಬಿಟ್ರೆ, ಹುಣಸೂರವ್ರ ಡೈಲಾಗ್ಸ್ ಓದ್ಬಿಟ್ರೆ ಆಟೋಮೆಟಿಕ್ಕಾಗಿ ಅದನ್ನು ನಿಮಗೆ ತಲೆಯಲ್ಲಿ ಊರ್ಬಿಡುತ್ತೆ, ನಿಮ್ಮ ನಾಲ್ಗೆಲಿ ಇದ್ಬಿಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಅವ್ರ ಭಾಷೆ, ಅಷ್ಟು ಸುಲಲಿತವಾಗಿರುತ್ತೆ ಅವ್ರ ಕನ್ನಡ. ಅದು ಹೈಲೈಟ್ ಅವ್ರದ್ದು, ಹುಣಸೂರು ಅವ್ರದ್ದು. ಸೊ ಸ್ಕ್ರಿಪ್ಟೆಲ್ಲ ಬರೆದ್ರು. ಅವ್ರಿಗೆ ಸ್ಕ್ರಿಪ್ಟ್ ರೀಡಿಂಗೆಲ್ಲ ಇನ್ಯಾರು ಸಿಗ್ತಾರೆ, ನಾನೇ ನಾನು ಇದು ಮಾಡಿದ್ದು. ಇನ್ನೊಂದು ಏನಂತ ಹೇಳಿದ್ರೆ, ಈ ಪೀರಿಯಡ್, ಈ ವೀರಸಂಕಲ್ಪ ಪೀರಿಯಡಲ್ಲಿ ದ್ವಾರಕೀಶು ಮೊದಲಿಂದಾನೂ ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು, ನಾಟಕದಲ್ಲಿ ಪಾರ್ಟ್ ಮಾಡ್ತಾಯಿದ್ದ, ಸಿನಿಮಾದಲ್ಲಿ ಮಾಡಬೇಕು ಅಂತ ಭಾಳ ಆಸೆ ಇರ್ತಿತ್ತು ಅವನಿಗೆ ದ್ವಾರಕೀಶ್ಗೆ. ಹುಣಸೂರವ್ರು ಕೇಳುವ, ಮಾವ ತಾನೇ ಕೇಳುವ. ಅವಾಗ ಹುಣಸೂರು ಹೇಳೋರು ಅವರು,
ಅವರು ಅವರವರ ಸಂಬಂಧಿಕರ
ಯಾ ಈ ದ್ವಾರಕೀಶ್ ಯಾರು ಅಂತ ಹೇಳಿದ್ರೆ ಹುಣಸೂರು ಕೃಷ್ಣಮೂರ್ತಿಗಳ ತಂಗಿ ಮಗ ಅಥವಾ ನಮ್ಮ ಸೋದರತ್ತೆ ಮಗ.
ಸ್ವಂತ ತಂಗಿ ಮಗ ನಿಮಗೆ.
ನಮಗೆ ನಮ್ಮ ತಂದೆ ತಂಗಿ, ಹುಣಸೂರು ಅವ್ರಿಗೆ ತಂಗಿ, ಅಣ್ಣ ತಮ್ಮ ತಂಗಿ.
ಓಹೋ ಹೋ.
ಸೊ ಈ ಥರದಲ್ಲಿ ಅವನು ಕೇಳ್ತಾ ಇದ್ದ, ನಾನು ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು, ನನಗೂ ಒಂದು ಅವಕಾಶ ಅಂತ. ಅದಕ್ಕೆ ನಮ್ಮ ಹುಣಸೂರವ್ರು ಹೇಳಿದ್ರು, ನೋಡು ನೀನು ಮೊದಲು ಓದ್ತಾ ಇದೆಯಾ, ಓದ್ಬಿಡು, ಓದ್ ಪಾಸ್ ಆದಮೇಲೆ ಆಮೇಲೆ ನೋಡೋಣ ಅಂತ. ಅವನು ಹೆಂಗೆ ಅಂತ ಹೇಳಿದ್ರೆ, ಚಿಕ್ಕ ಹುಡುಗನಾಗಿದ್ದಾನು ಕೂಡ ನಾಟಕದಲ್ಲಿ ಪಾರ್ಟ್ ಮಾಡೋದು, ಆಮೇಲೆ ಹರಕತೆ ಮಾಡೋದು. ಆಮೇಲೆ ಮೈಸೂರಲ್ಲಿ ದಸರಾ, ಮೈಸೂರು ದಸರಾ ಅಂದರೆ ದಸರಾದ ಎಕ್ಸ್ಟ್ರಾ ಕಲರ್ ಏನು ಅಂದರೆ ಹುಲಿ ವೇಷ.
ಹಾಂ ಹಾಂ ಹಾಂ.
ಇವತ್ತು ಕೂಡ ಮೈಸೂರಲ್ಲಿ ದಸರಾ ಅಂದರೆ ಹುಲಿ ವೇಷ. ಇವತ್ತು ಕೂಡ ನೀವು ನೋಡ್ಬೋದು, ಬಾಬಾಯಿನ ಹಬ್ಬ ಅಂತ ಹೇಳಿದ್ರೆ ಅಲ್ಲಿ ಹುಲಿ ಕ ಹುಲಿ ವೇಷ ಹಾಕ್ಕೊಂಡಿದ್ದಾನೆ ಐದಾರು ಜನ ಆಡ್ತಾ ಇರ್ತಾರೆ. ಇವನು ಹುಲಿ